And ಸಾಕಷ್ಟು ಜನ ಪಾರ್ಟಿ ವೇರ್ ಸ್ಯಾರೀಸ್ನ ಕೇಳ್ತಾ ಇದ್ರಿ. ಬಿಲೋ 1000ಲ್ಲಿ ಪಾರ್ಟಿ ವೇರ್ ಕಲೆಕ್ಷನ್ಸ್ ಬೇಕು ಅಂತ ಕೇಳ್ತಾ ಇದ್ರಿ. ನೀವು ಇಲ್ಲಿ ನೋಡ್ಬೋದು, ಬ್ಯೂಟಿಫುಲ್ ಪಾರ್ಟಿ ವೇರ್ಸ್ನ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದಾರೆ ಪದ್ಮಾವತಿ ಗಾರ್ಮೆಂಟ್ಸ್ನಲ್ಲಿ. ಆ್ಯಂಡ್ ನೀವು ನೋಡ್ಬೋದು, ಆ ಫ್ಲೋರಲ್ ಪ್ರಿಂಟ್ ಇರ್ಬೋದು ಆ್ಯಂಡ್ ಸ್ಯಾರಿ ಕ್ಲಾತ್ ಮೆಟೀರಿಯಲ್ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇಷ್ಟು ಲಿಮಿಟೆಡ್ ಸ್ಟಾಕ್ಸ್ ಇದೆ, ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಯಾವುದು ಕಲರ್ ಇಷ್ಟ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಪರ್ಚೇಸ್ ಮಾಡಿ. ಇದರಲ್ಲಿ ನಿಮಗೆ ಚೆಕ್ ಮಾಡ್ಕೊಳ್ಳಿ.
ಕಲರ್ಸ್ ಇದೆ ಮೇಡಮ್. ತೆಗೆದು.
ಸೊ ಇದೆಲ್ಲ ರೀಸೆಂಟ್ ಕಾಟನ್ ಸ್ಯಾರೀಸು, ಮಲ್ಮಲ್ ಕಾಟನ್ ಸ್ಯಾರೀಸು.
ಹೌದು ಮೇಡಮ್.
ಸೊ ಇದೆಲ್ಲ ನೀವು ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಹೋಲ್ಸೇಲ್ ಶಾಪ್ಸಲ್ಲಿ ಹೋಲ್ಸೇಲ್ ಪ್ರೈಸೇ ನಿಮಗೆ 900 ರುಪೀಸ್ ಇರುತ್ತೆ. ಬಟ್ ರೀಟೇಲ್ ಶಾಪಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಮಲ್ಮಲ್ ಕಾಟನ್ ಸ್ಯಾರೀಸ್ನ ಕೊಡ್ತಾ ಇದ್ದಾರೆ. ಜಸ್ಟ್ 900 ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ನ ಕೊಡ್ತಾ ಇದ್ದಾರೆ. ಸೊ ಬೇಗ ಬೇಕಂದರೆ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅದರ್ವೈಸ್ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ. ಸ್ಟಿಚ್ ಬರುತ್ತೆ ಇದು.
ಸ್ಟಿಚ್ ಬರುತ್ತೆ ರೀ.
ಕಲರ್ ಕೂಡ ತುಂಬಾ ಚೆನ್ನಾಗಿದೆ ಇದು. ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಮೇಡಮ್ ಇದು?
1000 ಮೇಡಮ್.
1000 ರುಪೀಸ್ಗೆ. ವಾವ್, ತುಂಬಾ ಚೆನ್ನಾಗಿದೆ ಕಲರು. ಬ್ಲೌಸ್ ಹೇಗೆ ಬರುತ್ತೆ ಮೇಡಮ್ ಇದು?
ಬ್ಲೌಸ್ ಎಲ್ಲಿ ಬರುತ್ತೆ ಮೇಡಮ್? ಇದು
ಹಾಂ, ಈ ಥರ ಬ್ಲೌಸ್ ಬರುತ್ತೆ. ಇದಕ್ಕೆ ದಾವಣಿ ಹೇಗೆ ಬರುತ್ತೆ?
Same madam.
ದಾವಣಿನೂ ಪ್ರಿಂಟ್ ಬರುತ್ತೆ.
ಪ್ರಿಂಟ್ ಬರುತ್ತೆ ಮೇಡಮ್. ಬ್ಲೌಸ್ ಹೆಂಗೆ ಇರುತ್ತೆ ಹಂಗೆ ಇರುತ್ತೆ ಮೇಡಮ್ ಸೀರೆ.
1000 ರುಪೀಸ್ ಆಗಿರುತ್ತೆ. ಸಾಕಷ್ಟು ವೆರೈಟೀಸ್ ಇದೆ. ಇದೊಂದು ಗ್ರೀನ್ ಓಪನ್ ಮಾಡ್ತೀರಾ ಮೇಡಮ್?
ಇದು ಯಾವ ಇದು ನೋಡಿ ಮೇಡಮ್.
ಸೊ ಇದು ನೋಡಿ, ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿದೆ. ಇದು ಬ್ಲೌಸ್ ಬರುತ್ತೆ ಈ ಥರ ನಿಮಗೆ ಡಾಟೆಡಲ್ಲಿ.
ಇದು ಪಲ್ಲು ಬರುತ್ತೆ ಮೇಡಮ್. ಇದು
ಹಾಂ, ಇದು ಪಲ್ಲಿ ಥರ ಬರುತ್ತೆ. ಬಾಡಿ ಫುಲ್ ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಮೇಡಮ್ ಇದು ಸ್ಯಾರಿ.
ಹಾಂ, ಸೇಮ್ ಬರುತ್ತೆ ಮೇಡಮ್.
ಗೋಲ್ಡ್ ಬಾರ್ಡರ್ ಕೊಟ್ಟಿರೋದ್ರಿಂದ ಬ್ಲ್ಯಾಕ್ಗೆ ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಸಣ್ಣ ಸಣ್ಣ ಇದೆ.
ಇದೆಲ್ಲ ಡೋಲಾ ಕಲೆಕ್ಷನ್ಸ್ ಆಗಿರುತ್ತೆ. ಕ್ರಿಸ್ಟಲ್ ಡೋಲಾ ಅಂತ ಕರೀತಾರಲ್ಲ ಇದೆಲ್ಲ.
ಹೌದು ರೀ ಮೇಡಮ್,
ಸೊ ಇದೆಲ್ಲ ಲೇಟೆಸ್ಟ್ ಎಡಿಷನ್ಸ್ ಇದೆಲ್ಲ. ವಾವ್, ನಿಮಗೆ ಯಾರಿಗಾರು ಸ್ವಲ್ಪ ಫ್ಯಾನ್ಸಿಯಾಗಿ ಡಿಜಿಟಲ್ ಪ್ರಿಂಟಲ್ಲಿ ವೇರ್ ಮಾಡ್ತೀನಿ ಅಂತ ಅನ್ನೋರಿಗೆ ಇದು ಹೇಳಿ ಮಾಡಿಸ್ದಂಗಿದೆ ಸ್ಯಾರಿ. ಇದು ಬ್ಯೂಟಿಫುಲ್ ಸ್ಯಾರಿ. 550 ರುಪೀಸ್ ಆಗಿರುತ್ತೆ ಈ ಸ್ಯಾರಿ ಪ್ರೈಸ್. ಇದೆಲ್ಲ ಡಿಜಿಟಲ್ ಪ್ರಿಂಟ್ ಬಂದಿದೆ. ಸೊ ಕಮಲ ಇದೆಲ್ಲ ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಆ್ಯಂಡ್ ಈ ಥರ ಕಲೆಕ್ಷನ್ಸ್ ಎಲ್ಲ ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು.
ಚೆನ್ನಾಗಿದೆ.
ಎಲ್ಲ ಲೈಟ್ ವೇಟ್ ಆಗಿರುತ್ತೆ. ಸೊ ಡೈಲಿ ವೇರ್ಗೆ ಯಾರಾದರೂ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ. ಇದು ಪ್ರೈಸ್ ರೇಂಜ್ ಏನಿದೆ ಮೇಡಮ್?
ಇದು 650 ಮೇಡಮ್.
650ನೇನಾ? ಸೊ 650 ರೇಂಜಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇದೆ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ. ನೀವು ನೋಡ್ಬೋದು. ಪಿಕಾಕ್ ಮೇಲಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ.
ಮೇಡಮ್ ಪ್ರಿಂಟ್ ಬಂದಿದೆ.
ಇದು ಡೋಲಾನೇ ಬರುತ್ತೆ ಮೇಡಮ್. ಇದು ಸೀಕ್ವೆನ್ಸ್ ವರ್ಕ್ ಬರುತ್ತೆ ಸ್ಯಾರಿ ಫುಲ್.
ಹಾಂ ಮೇಡಮ್. ಹೌದು ರೀ ಮೇಡಮ್. ಇದೇನು?
ನೀವು ನೋಡ್ಬೋದು, ಇದೆಲ್ಲ ಸ್ಟೋನ್ಸ್ ವರ್ಕ್ ಬಂದಿದೆ. ಹೆವಿ ಇದೆ ಸ್ವಲ್ಪ ಸ್ಯಾರಿ ಬಂದ್ಬಿಟ್ಟಿದ್ದು. ಸ್ಯಾಟಿನ್ ಬರುತ್ತೆ ಪಾರ್ಟಿ ವೇರಲ್ಲಿ. ಸ್ವಲ್ಪ ಕಟ್ ವರ್ಕ್ ಕೂಡ ಮಾಡಿದ್ದಾರೆ ಈ ಥರ ಪಲ್ಲುಗೆ.
Hello ಎಲ್ರಿಗೂ ನಮಸ್ಕಾರ. Welcome back to my channel Chaithra Deep Vlogs in Kannada. ನಾನು ಚೈತ್ರ ಸಂದೀಪ್ ಗೌಡ, ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಹುಬ್ಳಿ ಬ್ರಾಡ್ವೇಲಿ ಲೊಕೇಟ್ ಆಗಿರುವಂಥ ಪದ್ಮಾವತಿ ಗಾರ್ಮೆಂಟ್ಸ್ ಅವ್ರನ್ನ. ಪ್ರೀವಿಯಸ್ ವ್ಲಾಗ್ನಲ್ಲೂ ಕೂಡ ಇವರ ಕಲೆಕ್ಷನ್ಸ್ನ ನಾನು ಎಕ್ಸ್ಪ್ಲೋರ್ ಮಾಡಿದ್ದೆ. ಸಾಕಷ್ಟು ಜನ ತುಂಬ ಇಷ್ಟಪಟ್ಟರು ಇವರ ಕಲೆಕ್ಷನ್ಸ್ ಆ್ಯಂಡ್ ಸಾಕಷ್ಟು ಜನ ಹೋಲ್ಸೇಲ್ ಆಗು ಕೂಡ ಪರ್ಚೇಸ್ ಮಾಡಿದ್ರಿ, ರೀಟೇಲ್ ಆಗು ಕೂಡ ಪರ್ಚೇಸ್ ಮಾಡಿದ್ರಿ. ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ ಹೋಲ್ಸೇಲ್ ರಿಟೇಲ್ ಎರಡೂ ಅವೈಲೇಬಲ್ ಇರುತ್ತೆ. ಇವತ್ತಿನ ವ್ಲಾಗ್ನಲ್ಲಿ ನಾನು ಕಂಪ್ಲೀಟ್ ಆಗಿ ರೀಟೇಲ್ ಪ್ರೈಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಕಲೆಕ್ಷನ್ಸ್ ಇಷ್ಟ ಆಯಿತು, ಇದೇ ಥರ ಕಲೆಕ್ಷನ್ಸ್ ನಿಮಗೂ ಬೇಕಂದರೆ ಬಲ್ಕಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನಾನು ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ನಲ್ಲಿ ಹೇಳಿದಾಗೆ ಮನೆಯಿಂದ ಶುರು ಮಾಡಿ ಇವತ್ತು ಪದ್ಮಾವತಿ ಗಾರ್ಮೆಂಟ್ಸ್ ಆಗಿರುವಂಥ ಪದ್ಮಾವತಿ ಗಾರ್ಮೆಂಟ್ಸ್ನಲ್ಲಿ ಸಾಕಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಫೆಸ್ಟಿವಲ್ ಸೇಲ್ ಕೂಡ ನಡೀತಾ ಇದೆ. 20 to 50% ಆಫ್ನ ಕೊಡ್ತಾ ಇದ್ದಾರೆ ಎವ್ರಿ ಕಲೆಕ್ಷನ್ಸ್ ಮೇಲೆ. ಸೊ ಶಾಪ್ನ ವಿಸಿಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ನಲ್ಲಿ ಸಾಕಷ್ಟು ಕಲೆಕ್ಷನ್ಸ್ನ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಬನ್ನಿ, ಏನೇನು ಕಲೆಕ್ಷನ್ಸ್ ಇದೆ, ಎಷ್ಟೆಷ್ಟು ಪ್ರೈಸಸ್ ಇದೆ ಎಲ್ಲನೂ ಇವತ್ತಿನ ವ್ಲಾಗ್ನಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಮೋರ್ ಓವರ್ ರಂಜಾನ್ ಕೂಡ ನಡೀತಾ ಇದೆ ಆ್ಯಂಡ್ ಅಪ್ಕಮಿಂಗ್ ಯುಗಾದಿ ಫೆಸ್ಟಿವಲ್ ಕಲೆಕ್ಷನ್ಸ್ ಕೂಡ ಇವತ್ತು ವ್ಲಾಗ್ನಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ಕಲೆಕ್ಷನ್ಸ್ನ ನೋಡೋದಕ್ಕೂ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನೀವು ಯಾರಾದರೂ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್.
ಫ್ರೆಂಡ್ಸ್, ಇವಾಗ ನಾನಿದ್ದೀನಿ ಹುಬ್ಳಿಯ CBT bus ಸ್ಟಾಪ್ನಲ್ಲಿ. ಪದ್ಮಾವತಿ ಗಾರ್ಮೆಂಟ್ಸ್ನಲ್ಲಿ ಸೀರೆ ತಗೋಬೇಕು ಅಂದ್ರೆ ನೀವು ಹೇಗೆ ಹೋಗಬೇಕು, ಅಡ್ರೆಸ್ನ ಹೇಳ್ತೀನಿ, ಸೇವ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕರ್ನಾಟಕ ಬ್ಯಾಂಕ್ ಅಂತ ಬೋರ್ಡ್ ಕೂಡ ಕಾಣಿಸ್ತಾ ಇದೆ. ಈ ರೋಡಲ್ಲಿ ಸ್ಟ್ರೇಟ್ ಒಂದೇ ರೋಡು ನೀವು ಹೋಗಬೇಕು. ಸೊ ಲ್ಯಾಂಡ್ ಮಾರ್ಕ್ ಅಂದ್ರೆ ಈ ಕರ್ನಾಟಕ ಬ್ಯಾಂಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ಅಂತ. ಸೊ ಹಾಗಾಗಿ ನಾನು ಕ್ಲಿಯರ್ ಆಗಿ ಶೇರ್ ಮಾಡ್ತಾ ಇದ್ದೀನಿ ಪದ್ಮಾವತಿ ಗಾರ್ಮೆಂಟ್ಸ್ಗೆ ಹೋಗುವಂತ ರೂಟ್ನ. ನಾವು ಸ್ಟ್ರೇಟ್ ಒಂದೇ ರೋಡಲ್ಲಿ ಹೋದ್ರೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಬೇವಿನ ಮರ ಕಾಣಿಸ್ತಾ ಇದೆ. ಈ ಬೇವಿನ ಮರ ಆದ್ಮೇಲೆ ನೆಕ್ಸ್ಟ್ ಸ್ಟಾಪ್ ನಮಗೆ ದೊಡ್ಡದಾಗಿ ಬೋರ್ಡ್ ಕಾಣಿಸುತ್ತೆ, ಹುಬ್ಳಿ ಬ್ರಾಡ್ವೇ ಮಾರ್ಕೆಟ್ ಅಂತ. ಸೊ ಬ್ರಾಡ್ವೇ ಮಾರ್ಕೆಟ್ ತುಂಬಾನೇ ಫೇಮಸ್, ಯಾರು ಕೇಳಿದ್ರು ಕೂಡ ಅಡ್ರೆಸ್ ಗೈಡ್ ಮಾಡ್ತಾರೆ. ಹಾಗೆ ಸ್ಕ್ರೀನ್ ಮೇಲೂ ಕೂಡ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಶೇರ್ ಮಾಡಿರ್ತೀನಿ, ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸಾಕಷ್ಟು ಜನಕ್ಕೆ ಅನ್ನಿಸ್ಬೋದು, ಏನಿದು ಒಂದೇ ಪ್ರೈಸಲ್ಲಿ ಇಷ್ಟೊಂದು ವೆರೈಟಿ ಆಫ್ ಕಲೆಕ್ಷನ್ಸ್ನ ಕೊಡ್ತಾ ಇದ್ದಾರೆ ಪದ್ಮಾವತಿ ಅವರು ಅಂತ. ಎಸ್, ಯಾಕಂದ್ರೆ ಇವರು ಮ್ಯಾನುಫ್ಯಾಕ್ಚರರ್ಗೆ ಟೈಅಪ್ ಆಗಿರೋದ್ರಿಂದ ತುಂಬಾನೇ ಆಫರ್ಡಬಲ್ ಪ್ರೈಸಸ್ನಲ್ಲಿ ಸ್ಯಾರೀಸ್ನ ಇವರು ಸೇಲ್ ಮಾಡ್ತಾರೆ. ಸೊ ಇವಾಗ ರೀಸೆಂಟ್ ಆಗಿ ramzonsale ಕೂಡ ನಡೀತಾ ಇದೆ. ಅದಷ್ಟೇ ಅಲ್ಲದೆ ugadifstivalsale ಕೂಡ ನಡೀತಾ ಇದೆ. ಶ್ರೀ ಪದ್ಮಾವತಿ ಗಾರ್ಮೆಂಟ್ಸ್ ನಲ್ಲಿ 10 to 15% ಆಫ್ ನ ಇವರು ಕೊಡ್ತಾ ಇದ್ದಾರೆ ಎವ್ರಿ ಕಲೆಕ್ಷನ್ಸ್ ಮೇಲೆ. ಹಾಗೆ ಪದ್ಮಾವತಿಯವರು ಇನ್ನೊಂದು ಗುಡ್ ನ್ಯೂಸ್ನ ಅನೌನ್ಸ್ ಮಾಡಿದ್ದಾರೆ ನನ್ನ ಚಾನೆಲ್ನ ಮುಖಾಂತರ. ನೀವು ಯಾರಾದರೂ 0% ಇನ್ವೆಸ್ಟ್ಮೆಂಟ್ ಅಲ್ಲಿ ಬಿಸ್ನೆಸ್ನ ಮಾಡ್ತೀನಿ ಅಂದ್ರೆ ಪದ್ಮಾವತಿ ಗಾರ್ಮೆಂಟ್ಸ್ ಅವರ ಮುಖಾಂತರ ನೀವು ರೀಸೇಲ್ನ ಕೂಡ ಮಾಡಿ ಕಮಿಷನ್ನ ಅರ್ನ್ ಮಾಡ್ಬೋದು. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೀವು ಹೇಗೆ ಕಮಿಷನ್ನ ಅರ್ನ್ ಮಾಡ್ಬೋದು ಅಂತ. ಹಾಗೆ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೇ ಶ್ರೀ ಪದ್ಮಾವತಿ ಗಾರ್ಮೆಂಟ್ಸ್. ಇವರ ಹಳೆ ವಿಡಿಯೋನ ನೀವು ಇನ್ನೂ ನೋಡಿಲ್ಲ, ಹೊಸದಾಗಿ ಫಸ್ಟ್ ಟೈಮ್ ಇವರ ವಿಡಿಯೋನ ನೀವು ವಾಚ್ ಮಾಡ್ತಾ ಇದ್ದೀರಾ ಅಂದರೆ ಲಿಂಕ್ನ ಕೂಡ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಬೇಕಿದ್ರೆ ಚೆಕ್ ಮಾಡಿ ಆ ವಿಡಿಯೋನ ಕೂಡ ವಾಚ್ ಮಾಡಿ.
ಕಲೆಕ್ಷನ್ಸ್ ತುಂಬಾನೇ ಚೆನ್ನಾಗಿದೆ. ಶಾಪ್ ಚಿಕ್ಕದಾದ್ರೂ ಕೂಡ ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಪ್ರೈಸ್ ಕೂಡ ತುಂಬಾನೇ ರೀಸನಬಲ್ ಇದೆ. ಸೊ ಬನ್ನಿ, ಏನೇನ್ ಕಲೆಕ್ಷನ್ಸ್ ಇದೆ ಎಲ್ಲಾನು ಮನೆಯಿಂದ ಪುಟ್ಟದಾಗಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಇವತ್ತು ಹುಬ್ಳಿ ಬ್ರಾಡ್ವೇಲಿ ಶ್ರೀ ಪದ್ಮಾವತಿ ಗಾರ್ಮೆಂಟ್ಸ್ ಆಗಿರುವಂತಹ ಪದ್ಮಾವತಿ ಅವರ ಕಲೆಕ್ಷನ್ಸ್ ನ ನೋಡೋಣ ಬನ್ನಿ.
ನೋಡೋಣ. ತುಂಬ ಚೆನ್ನಾಗಿದೆ. ಏನು ಪ್ರೈಸಲ್ಲಿದೆ ಮೇಡಮ್ ಇದು?
ಇದು ಸೇಮ್ ರೇಟ್ ಮೇಡಮ್, 550 ರೀ ಮೇಡಮ್.
550 ರೂಪಾಯಿ. ಓಪನ್ ಮಾಡಿ ಮೇಡಮ್ ಇದು. ಇದು ಡೋಲಾನೇ ಬರುತ್ತೆ. ಎಲ್ಲ ಡೋಲಾ ಕಲೆಕ್ಷನ್ಸ್ ಆಗಿರುತ್ತೆ.
ಹಾಂ, ಡೋಲ.
ಕ್ರಿಸ್ಟಲ್ ಡೋಲಾ ಅಂತ ಕರೀತಾರಲ್ಲ ಇದೆಲ್ಲ.
ಹೌದು ರೀ ಮೇಡಮ್.
ಸೊ ಇದೆಲ್ಲ ಲೇಟೆಸ್ಟ್ ಎಡಿಷನ್ಸ್ ಇದೆಲ್ಲ. ವಾವ್, ನಿಮಗೆ ಯಾರಿಗಾರು ಸ್ವಲ್ಪ ಫ್ಯಾನ್ಸಿಯಾಗಿ ಡಿಜಿಟಲ್ ಪ್ರಿಂಟಲ್ಲಿ ವೇರ್ ಮಾಡ್ತೀನಿ ಅಂತ ಅನ್ನೋರಿಗೆ ಇದು ಹೇಳಿ ಮಾಡಿಸ್ದಂಗಿದೆ ಸ್ಯಾರಿ. ಇದು ಬ್ಯೂಟಿಫುಲ್ ಸ್ಯಾರಿ. 550 ರುಪೀಸ್ ಆಗಿರುತ್ತೆ ಈ ಸ್ಯಾರಿ ಪ್ರೈಸ್.
ಇದು
ಯಾರು ಈ ಥರ ಸ್ಯಾರೀಸ್ ಬೇಕು ಪರ್ಚೇಸ್ ಮಾಡ್ತೀನಿ ಅಂದರೆ ನಿಮಗಿನ್ನ ಪ್ರೈಸ್ ಕಡಿಮೆ ಬೀಳುತ್ತೆ.
ಹೌದು.
ಸೊ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಬ್ಲೌಸ್ ಹೇಗೆ ಬರುತ್ತೆ ಇದು? ಇದು ಬರುತ್ತೆ.
ಬ್ಲೌಸ್ ಎಲ್ಲಿ ಬರುತ್ತೆ ಮೇಡಮ್?
ಈ ಥರ ಬ್ಲೌಸ್ ಬರುತ್ತೆ. ಸೊ ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ.
ಬ್ಲೌಸ್ ಎಲ್ಲ ಡಿಸೈನ್ ಐತೆ.
ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇರ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅವಾಗ ನನಗೂ ಒಂದು ಎನ್ಕರೇಜ್ ಅಂತ ಅನಿಸುತ್ತೆ ವಿಡಿಯೋನ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಆ್ಯಂಡ್ ಇದರಲ್ಲಿ ಇಷ್ಟು ಸ್ಟಾಕ್ಸ್ ಇದ್ದಾವೆ, ನಿಮಗೆ ಯಾರಿಗಾರು ಬೇಕಂದರೆ ಶಾಪ್ನ ವಿಸಿಟ್ ಮಾಡಿ. ನಿಮಗೆ ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಡೋಲಾದಲ್ಲೇ ಬರುತ್ತೆ, ಬಟ್ ಪ್ರಿಂಟ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ತರಿಸಿದ್ದಾರೆ ಈ ಸರಿ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ.
ಹೌದು.
ಇದೆಲ್ಲ ನೀವು ನೋಡ್ತಾ ಇರ್ಬೋದು.
ಹ್ಞೂ,
ಡೀರ್ ಮತ್ತು ಬಟರ್ಫ್ಲೈ ಪ್ರಿಂಟ್ ಬಂದಿದೆ ಡಿಜಿಟಲ್ ಪ್ರಿಂಟಲ್ಲಿ. ತುಂಬಾ ಚೆನ್ನಾಗಿದೆ ವೆರೈಟೀಸ್ ಅಂತೂ. ಇದರಲ್ಲಿ ಕಲರ್ಸ್ ಬರುತ್ತಾ ಅಥವಾ ಒಂದೇ ಕಲರಾ ಮೇಡಮ್ ಇದೆಲ್ಲ?
ಸೇಮ್ ಕಲರ್ ಮೇಡಮ್, ಒಂದೇ ಕಲರ್.
ಸೊ ಇದೆಲ್ಲ ಕೆಟಲಾಗ್ ಪ್ರಿಂಟ್ಸಲ್ಲಿ ಸೇಮ್ ಸೇಮ್ ರನ್ನಿಂಗ್ ಕಲರ್ಸ್ ಬರುತ್ತೆ. ಬ್ಲೌಸ್ ಹೇಗೆ ಬರುತ್ತೆ ಮೇಡಮ್ ಇದು?
ಬ್ಲೌಸ್ ಎಲ್ಲಿ ಬರುತ್ತೆ ಮೇಡಮ್?
ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬಂದಿದೆ, ಚೆನ್ನಾಗಿದೆ ಕಲೆಕ್ಷನ್. ಎಷ್ಟು ಬರುತ್ತೆ ಪ್ರೈಸ್ ಇದು?
ಇದು 550 ರೀ madam.
550 rupees. Nice collection, ಚೆನ್ನಾಗಿದೆ. ಸೊ ಇದರಲ್ಲೂ ಇಷ್ಟು ಸ್ಟಾಕ್ ಇದೆ.
ಕಲರ್ ಸಾಕು.
ಸೊ ಬೇಕಂದರೆ ಶಾಪ್ನ ವಿಸಿಟ್ ಮಾಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಿಮ್ಗೆ ಯಾವುದೇ ಇಷ್ಟ ಆದ್ರೂ ಇವ್ರದ್ದು ವಾಟ್ಸಪ್ ಗ್ರೂಪ್ ಇರುತ್ತೆ, ನೀವು ಗ್ರೂಪ್ಗೂ ಕೂಡ ಜಾಯಿನ್ ಆಗ್ಬೋದು. ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಇವರ ವಾಟ್ಸಪ್ ಗ್ರೂಪ್ ನಂಬರ್ನ. ಇದೆ ತುಂಬ ಜನ ಈ ಸ್ಯಾರಿಗೆ ಬೇಕು ಬೇಕು ಅಂತ ಡಿಮ್ಯಾಂಡ್ಸ್ ಜಾಸ್ತಿ ಆಗಿತ್ತು.
ಕೇಳಿದ್ರಿ ಮೇಡಮ್,
ಸೊ ಹಾಗಾಗಿ ಮತ್ತೆ ಇದು ಸ್ಟಾಕ್ ಬಂದಿದೆ, ರೀಸ್ಟಾಕ್ ಮಾಡಿದ್ದಾರೆ.
ಮತ್ತೆ ತರಿಸಿದ್ರಿ ಮೇಡಮ್.
ಈ ಥರ ಬಾರ್ಡರ್ ಸ್ವಲ್ಪ ಬಿಗ್ ಬಾರ್ಡರ್ ಬಂದಿದೆ.
ಇದು ಲೇಸ್ ಬಂದಿಲ್ಲ ಮೇಡಮ್. ಹ್ಞೂ,
ಹಾಂ, ಬಟ್ ಪ್ರೀವಿಯಸ್ ಲೇಸ್ ಬಂದಿತ್ತು, ಈ ಸರಿ ಲೇಸ್ ಬಂದಿಲ್ಲ. ಪ್ರೈಸ್ ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಈ ಸರಿ?
ಲೇಸ್ ಇಲ್ಲ. ಇದು 650 ರೀ ಮೇಡಮ್.
650 ರೂಪಾಯಿ ಕೊಡ್ತಾ ಇದ್ದೀರಾ. ಓಕೆ, ಇದು ನೀವು ನೋಡ್ತಾ ಇರ್ಬೋದು ಸಾಕಷ್ಟು ಟ್ರೆಂಡಲ್ಲಿರುವಂಥ ಸ್ಯಾರೀಸ್ ಇದು. ಇದು ಕೂಡ ಡಿಜಿಟಲ್ ಪ್ರಿಂಟೇ ಬರುತ್ತೆ. ಎಲಿಫೆಂಟ್ ಪ್ರಿಂಟು ಮತ್ತು ಕೌ ಪ್ರಿಂಟು, ಬ್ಲೌಸ್ ಈ ಥರ ಪ್ರಿಂಟ್ಸ್ ಬಂದಿದೆ. ಇದೆಲ್ಲವೂ ಕೂಡ ಡೋಲಾ ಕಲೆಕ್ಷನ್ಸೇ.
ಬ್ಲೌಸ್ ಎಲ್ಲ ಡೋಲ.
ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದ್ದಾವೆ.
ಹ್ಞೂ, ಬ್ಲೌಸ್ ಮೇಡಮ್ ಇದು ಬರುತ್ತೆ.
ಆ್ಯಂಡ್ ಇದೆಲ್ಲ ನಾವು ವೇರ್ ಮಾಡಿದಾಗ ಫ್ಯಾನ್ಸಿಯಾಗೂ ಇರುತ್ತೆ ಆ್ಯಂಡ್ ಸ್ವಲ್ಪ ಲುಕ್ ವೈಸು ತುಂಬಾ ಚೆನ್ನಾಗಿ ಬರುತ್ತೆ.
ಬ್ಲೌಸ್ ಎಲ್ಲ ಡಿಸೈನ್ ಮೇಡಮ್.
ಆ್ಯಂಡ್ ಇದು ಬಾರ್ಡರ್ ನಂಗೆ ತುಂಬಾ ಇಂಪ್ರೆಸ್ ಆಯಿತು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು border multi border, peacock border ಬಂದಿದೆ. 550 ರೇಂಜಲ್ಲಿ ಕೊಡ್ತಾ ಇದ್ದಾರೆ. ಸೊ ರೀಸ್ಟಾಕ್ ಆಗಿದೆ, ಬೇಕಾದರೆ ಚೆಕ್ ಮಾಡಿ.
ಇಲ್ಲ, ಇದು 650 ರೂಪಾಯಿ ಮೇಡಮ್.
650 ರುಪೀಸ್.
650 ರೂಪಾಯಿ. ಹ್ಞೂ, ಹೌದು.
ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಬ್ರಾಶೋದಲ್ಲಿ.
ಕಲರ್ಸ್ ಇದು ఒక్కటి ఇది చూపిస్తాం.
ಸೊ ಇದು ಕಂಪ್ಲೀಟ್ಲಿ ಈ ಥರ ಪ್ರಿಂಟ್ ಬರುತ್ತೆ. ಏನು ಫಾಯಿಲ್ ಪ್ರಿಂಟ್ ಇದು? ಫಾಯಿಲ್ ಪ್ರಿಂಟ್ ಬರುತ್ತೆ.
ಡಿಜಿಟಲ್ ಪ್ರಿಂಟ್
ಆ್ಯಂಡ್ ಇವಾಗ ಮತ್ತೆ ಬ್ರಾಶೋ ಸ್ವಲ್ಪ ಟ್ರೆಂಡಲ್ಲಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಸೊ ಇದು ಕೂಡ ಅಷ್ಟೇ 650 ರೇಂಜಲ್ಲಿ ಕೊಡ್ತಾ ಇದ್ದಾರೆ. ಬ್ಲೌಸು ಹೇಗೆ ಬರುತ್ತೆ ಮೇಡಮ್ ಇದು?
ಬ್ಲೌಸ್ ಇಲ್ಲಿ ಬರುತ್ತೆ ಮೇಡಮ್.
ಕಾಂಟ್ರಾಸ್ಟಲ್ಲಿ ಬರುತ್ತೆ. ಶಿಮರಿ ಬ್ಲೌಸ್ ಬಂದಿದೆ ಕಾಂಟ್ರಾಸ್ಟಲ್ಲಿ. ಆ್ಯಂಡ್ ಇದರಲ್ಲಿ ಕಲರ್ ಸಿಗುತ್ತೆ. ಅಂದರೆ ಹಾಂ, ಬಾರ್ಡರ್ ಕಲರ್ ಚೇಂಜ್ ಆಗುತ್ತೆ, ಬಾಡಿ ಸೇಮ್ ಪ್ರಿಂಟಲ್ಲಿ ಈ ಥರ ಬರುತ್ತೆ.
ಕಲರ್ ಸಿಗುತ್ತೆ. ಸೇಮ್
ಇಷ್ಟಿದೆ ಪೀಸಸ್ ಸ್ಟಾಕು.
ಬಾರ್ಡರ್ ಅಷ್ಟೇ ಚೇಂಜ್ ಆಗತ್ತೆ ರೀ.
ಹಾಂ, ಇಷ್ಟು ಸ್ಟಾಕ್ ಇದೆ, ನಿಮಗೆ ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ. 650 ರುಪೀಸ್ ಆಗಿರುತ್ತೆ ಇದರ ಪ್ರೈಸ್.
ಹಾಂ ಹೌದು ಮೇಡಮ್.
ಸೊ ಇದು ಕೂಡ ಡೋಲೋನೇ ಆಗಿರುತ್ತೆ, ನೀವು ನೋಡ್ಬೋದು. ಇದೆಲ್ಲ ಈ ಥರ ಪ್ರಿಂಟ್ಸ್ ಬಂದಿದೆ. ಆ್ಯಂಡ್ ಬಾರ್ಡರ್ ಸ್ವಲ್ಪ ಇದು ನನಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಸ್ವಲ್ಪ ಡೋಲಾದಲ್ಲಿ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಆ್ಯಂಡ್ ಕಲರು ಈ ಸೈಲೆಂಟ್ ಕಲರ್ಸಲ್ಲಿ ಬಾರ್ಡರ್ ಬಂದಿರೋದಕ್ಕೆ ಸ್ಯಾರಿ ತುಂಬಾ ಎಲಿಗೆಂಟ್ ಲುಕ್ನ ಕೊಡ್ತಾ ಇದೆ. ಬ್ಲೌಸ್ ಕೂಡ ಕಾಂಟ್ರಾಸ್ಟಾಗಿ ಬರುತ್ತೆ. ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಮೇಡಮ್ ಇದು?
ಇದು 650 ಮೇಡಮ್.
650. ವಾವ್, ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಹಾಂ, ಬ್ಲೌಸು ತುಂಬಾ ಚೆನ್ನಾಗಿದೆ ಕಾಂಟ್ರಾಸ್ಟು.
ಇದೆಲ್ಲ ಬ್ಲೌಸ್ ಬರುತ್ತೆ ಮೇಡಮ್.
ಇದು ಎಲ್ಲ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ. ಸೊ ರೀಟೇಲ್ ಆಗಿ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅಕ್ಕ ರೀಟೇಲ್ ಶಾಪ್ಸ್ನ ಎಕ್ಸ್ಪ್ಲೋರ್ ಮಾಡಿ ಅಂತ. ಸೊ ನಾನಿವತ್ತು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಯುಗಾದಿ ಕಲೆಕ್ಷನ್ಸ್. ರಂಜಾನ್ಗೆ ನಿಮ್ಗೆ ಬೇಕಂದರೆ ಶಾಪ್ನ ವಿಸಿಟ್ ಮಾಡಿ, ಚೆಕ್ ಮಾಡಿ.
ಇದು ಪಲ್ಲು ಬರುತ್ತೆ.
ಪಲ್ಲು ಈ ಥರ ಬರುತ್ತೆ. ಪಲ್ಲುನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. 650 ಅಲ್ಲ ಮೇಡಮ್ ಇದು?
ಹಾಂ, 650
ಸೊ ಇದು ಕೂಡ ಸ್ಟಾಕ್ ಇದೆ, ನೀವು ಬೇಕಂದರೆ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೇನಾದ್ರು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ವಾಟ್ಸಪ್ ಕಾಲ್ ಮಾಡಿ ಕೂಡ ಸ್ಯಾರಿನ ಮತ್ತು ಕಲೆಕ್ಷನ್ಸ್ನ ನೀವು ಸೆಲೆಕ್ಷನ್ ಮಾಡ್ಕೋಬೋದು.
ಇದು ಮೇಡಮ್.
ವಾವ್ ಮೇಡಮ್, ನಿಜವಾಗ್ಲೂ ಈ ಸರಿ sareescollections ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಚೆನ್ನಾಗಿದ್ದಾವೆ ಈ ಸರಿ ಕಲೆಕ್ಷನ್ಸು.
ಆಯಿತು ಮೇಡಮ್.
ಸೊ ಯಾರಿಗಾರು ಡಿಫ್ರೆಂಟ್ ಆಗಿರೋ ಕೆಟಲಾಗ್ ಟೈಪ್ ಸ್ಯಾರೀಸ್ ಎಲ್ಲ ಬೇಕು, ಬೊಟಿಕ್ ಸ್ಯಾರೀಸ್ ಆಗಿರ್ಬೋದು, ಬೊಟಿಕ್ ಪ್ರಿಂಟ್ಸ್ ಆಗಿರ್ಬೋದು, ನೀವು ರಿಟೇಲಲ್ಲಿ ಹುಡುಕ್ತಾ ಇದ್ದೀರಾ ಅಂದರೆ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ ವಿಸಿಟ್ ಮಾಡಿ, ಬ್ರಾಡ್ವೇ ಮಾರ್ಕೆಟ್.
ಇದೆಲ್ಲ ಮೇಡಮ್ ಚೆನ್ನಾಗಿದೆ ಮೇಡಮ್. ಇದು ಪಲ್ಲು ಬರುತ್ತೆ ರೀ.
ಇದು ಪಲ್ಲು ಬರುತ್ತೆ, ಬಾಡಿ ಫುಲ್ ಈ ಥರ ಬುಟ್ಟಾಸ್ ಬರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ.
ಪಲ್ಲು ಬರುತ್ತೆ ಮೇಡಮ್. ಅದ್ರಾಗ ಹಾಂ ಬ್ಲೌಸ್ ಎಲ್ಲ.
ಇದು ಪ್ರೈಸ್ ಏನು ಬರುತ್ತೆ ಮೇಡಮ್?
ಇದು 650 ಮೇಡಮ್.
650ನೇ ಬರುತ್ತೆ. ತುಂಬಾ ಚೆನ್ನಾಗಿದೆ ಮೇಡಮ್. ಇದು ಕೂಡ ಸ್ಟಾಕ್ ಇದೆ.
ಸ್ಟಾರ್ಟಿಂಗ್.
ಸೊ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡಿ, ಶಾಪ್ನ ವಿಸಿಟ್ ಮಾಡಿ. 650 ರುಪೀಸ್ ಆಗಿರುತ್ತೆ ಸ್ಯಾರಿ ಪ್ರೈಸು.
ಹ್ಞೂ ಅದೇ ಇದು ಮೇಡಮ್ ಇದು ಒಂದು ಕಲರ್.
ವಾವ್, ಸಕ್ಕತ್ತಾಗಿದೆ ಮೇಡಮ್ ಇದು
ಇದು
ಸರ್. ಸೊ ಇಲ್ಲಿ ನೋಡಿ, ಕೌದೆಲ್ಲ ಡಿಜಿಟಲ್ ಪ್ರಿಂಟ್ ಬಂದಿದೆ. ಸೊ ಕಮಲ ಇದೆಲ್ಲ ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಆ್ಯಂಡ್ ಈ ಥರ ಕಲೆಕ್ಷನ್ಸ್ ಎಲ್ಲ ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್ ಕಲೆಕ್ಷನ್ಸು.
ಹೌದು ರೀ.
ಇದು ಇಲ್ಲಿ ನೋಡಿರಿ ಮೇಡಮ್ ಬಾರ್ಡ್ರು.
ಬಾರ್ಡರ್ ನೋಡಿ, ಈ ಥರ ಗೋಲ್ಡ್ ಬಾರ್ಡರ್ ಬರುತ್ತೆ. ಇದು ಸ್ಯಾರಿ ನೋಡೋದಕ್ಕಿಂತ ವೇರ್ ಮಾಡಿದ್ಮೇಲೆ ತುಂಬಾ ಎಲಿಗೆಂಟ್ ಲುಕ್ನ ಕೊಡುತ್ತೆ ಇದು ಸ್ಯಾರಿ.
ಹ್ಞೂ ಮೇಡಮ್, ಇದು 650 ಮೇಡಮ್.
ಇದು ರೇಂಜ್ ಏನು ಬರುತ್ತೆ ಮೇಡಮ್? ಇದು ಪಲ್ಲು 650ನೇ ಬರುತ್ತಾ?
ಹ್ಞೂ, ಇದು ಪಲ್ಲು ಬರುತ್ತೆ ಮೇಡಮ್.
650 ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಸ್ಯಾರೀಸ್ನ ಕೊಡ್ತಾ ಇದ್ದಾರೆ ನೋಡಿ. ಜಸ್ಟ್ 650 ರುಪೀಸ್ಗೆ ಆಫರ್ ಮಾಡಿದ್ದಾರೆ.
ನೋಡಿರಿ ಮೇಡಮ್,
ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಟ್ರೆಡಿಷ್ನಲ್ ಲುಕ್ನ ಕೊಡುತ್ತೆ ಈ ಸ್ಯಾರಿನ ವೇರ್ ಮಾಡಿದಾಗ.
ಬ್ಲೌಸ್ ಇದು ಬರುತ್ತೆ ಮೇಡಮ್.
ಬ್ಲೌಸ್ ಬರುತ್ತೆ. ನೋಡಿದ್ವಿ, ಸೇಮ್ ಪ್ಯಾಟರ್ನಲ್ಲಿ ಡಿಸೈನ್ ಚೇಂಜ್ ಆಗಿದೆ. ಆ್ಯಂಡ್ ಸಾಕಷ್ಟು ಜನ ವೈಟ್ ಸ್ಯಾರಿ ಲವರ್ಸ್ ಇರ್ತೀರಾ, ಸೊ ಅವ್ರಿಗೆ ಇಲ್ಲಿ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ಗಳು ಸಿಗುತ್ತೆ. ಬ್ಲೌಸ್ ಈ ಥರ ಬರುತ್ತೆ, ಪುಟ್ಟ ಪುಟ್ಟದು ಕಮಲ ಹೂದು ಪ್ರಿಂಟ್ಸ್ ಬರುತ್ತೆ ಡಿಜಿಟಲ್ ಪ್ರಿಂಟ್ ಬ್ಲೌಸ್ಗೆ.
ಹ್ಞೂ, ಬ್ಲೌಸ್ ಮೇಡಮ್.
Border same as usual previous ಸ್ಯಾರಿಗೆ ಏನು ನೋಡಿದ್ವಿ ಅದೇ ಥರ ಬರುತ್ತೆ. ಇದು ಕೂಡ ಪ್ಯೂರ್ ಡೋಲಾನೇ ಬರುತ್ತೆ.
ಹಾಂ, ಡೋಲ ಮೇಡಮ್.
ಪ್ರೈಸು ಸೇಮ್ ಇದೆಯಾ? 650 650 ಇದೆ.
650 ಮೇಡಮ್.
ತುಂಬಾ ಚೆನ್ನಾಗಿದೆ ಮೇಡಮ್.
ಇದು ಪಲ್ಲು ಸೇಮ್ ಬರುತ್ತೆ ಮೇಡಮ್, ಪಲ್ಲು.
ಗಾಯ್ಸ್, ನೀವು ಅನ್ಕೋತಾ ಇರ್ಬೋದು ಏನು ಇವರೇ ಜಾಸ್ತಿ ಮಾತಾಡ್ತಾ ಇದ್ದಾರೆ ಅಂತ. ನಾನು ಪ್ರೀವಿಯಸ್ ಬ್ಲಾಗಲ್ಲಿ ಹೇಳಿದ್ದೆ ಮೇಡಮ್ ಜಾಸ್ತಿ ಮಾತಾಡಲ್ಲ, ಪಾಪ ಅವ್ರು ಸೈಲೆಂಟ್ ಅಂತ. ಸೊ ಹಾಗಾಗಿ ಅವ್ರ ವಾಯ್ಸ್ ಓವರ್ನ ನಾನೇ ಕೊಡ್ತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ ಡೋಲಾ ಲೈಟ್ ವೇಟ್ ಆಗಿರುತ್ತೆ. ಸೊ ಡೈಲಿ ವೇರ್ಗೆ ಯಾರಾದರೂ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ. ಇದು ಪ್ರೈಸ್ ರೇಂಜ್ ಏನಿದೆ ಮೇಡಮ್?
ಇದು 650 ಮೇಡಮ್.
650ನೇನಾ? ಸೊ 650 ರೇಂಜಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇದೆ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ, ನೀವು ನೋಡ್ಬೋದು.
ಮೇಡಮ್, ಇದು ಪಲ್ಲು ಬರ್ತೈತೆ ಮೇಡಮ್.
ಪಿಕಾಕ್ ಪ್ರಿಂಟ್ ಬಂದಿದೆ. ಪಲ್ಲುನು ಬಿಗ್ ಪಿಕಾಕ್ ಪ್ರಿಂಟ್ ಬಂದಿದೆ.
ಪಲ್ಲು
ಬ್ಲೌಸ್ ಹೇಗೆ ಬರುತ್ತೆ ಮೇಡಮ್?
ಇಲ್ಲ ಇಲ್ಲ ಮೇಡಮ್, ಸಣ್ಣ ಸಣ್ಣ
ಸೇಮಾ? ಹಾಂ, ಸಣ್ಣ ಸಣ್ಣ ಬುಟ್ಟಗಳು ಬಂದಿದೆ ಬ್ಲೌಸ್ಗೆ, ಬಾರ್ಡರ್ ಅಟ್ಯಾಚ್ ಮಾಡಿದ್ದಾರೆ.
ಬುಟ್ಟ ಬರ್ತವೆ ಈ ಟೈಪ್.
650 ರುಪೀಸ್ ಆಗುತ್ತೆ ಈ ಥರ ಸ್ಯಾರೀಸ್ಗಳು. ಆ್ಯಂಡ್ ನಿಮಗೆ ಬಲ್ಕಲ್ಲಿ ಯಾರಾದ್ರು ಫ್ರೆಂಡ್ಸ್ ಸೇಮ್ ಸ್ಯಾರೀಸ್ನ ಪರ್ಚೇಸ್ ಮಾಡ್ತೀವಿ ಅಂದರೂ ಕೂಡ ವಿಸಿಟ್ ಮಾಡಿ. ಈ ಥರ ಸ್ಟಾಕ್ಸ್ ಎಲ್ಲ ತುಂಬಾ ಇದ್ದಾವೆ ಡೋಲಾ ಸಿಲ್ಕಲ್ಲಿ. ಆ್ಯಂಡ್ ಆಲ್ರೆಡಿ ಹೇಳ್ದಾಗೆ ನೀವು ಯಾರಾದರೂ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಬಿಸ್ನೆಸ್ನ ಮಾಡ್ತೀನಿ ಅಂದರೆ ನೀವು ಸೇಲ್ ಮಾಡಿ ಪದ್ಮಾವತಿ ಗಾರ್ಮೆಂಟ್ಸ್ ಕಡೆಯಿಂದ ಕಮಿಷನ್ಸ್ನ ನೀವು ಪಡ್ಕೋಬೋದು. ಹೇಗೆ ಅಂತ ನಿಮಗೆ ಡೀಟೇಲ್ ಪ್ಲ್ಯಾನ್ ಅವರು ಹೇಳ್ತಾರೆ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಡೋಲಾನೇ ಬರುತ್ತಾ ಮೇಡಮ್? ಇದು ಸೀಕ್ವೆನ್ಸ್ ವರ್ಕ್ ಬರುತ್ತೆ, ಸ್ಯಾರಿ ಫುಲ್
ಹಾಂ ಮೇಡಮ್. ಹ್ಞೂ, ಹೌದು ರೀ ಮೇಡಮ್. ಇದೇನು ರೇಟ್? ಹ್ಞೂ, 650
ಬರುತ್ತೆ. ವಾ, ತುಂಬಾ ಚೆನ್ನಾಗಿದೆ.
ಮೇಡಮ್. ಪಲ್ಲು ಬರ್ತೈತೆ ರೀ.
650 ರುಪೀಸ್ ಆಗಿರುತ್ತೆ. ಇದು ಪಲ್ಲು ಬರುತ್ತೆ, ಬಾಡಿ ಫುಲ್ ಈ ಥರ ಬರುತ್ತೆ ಸ್ಯಾರಿ. ಬ್ಲೌಸ್ ರನ್ನಿಂಗೇ ಬರುತ್ತಲ್ಲ ಮೇಡಮ್?
ಹಾಂ, ಬ್ಲೌಸ್ ರನ್ನಿಂಗ್ ಸಣ್ಣ ಸಣ್ಣ
ಅದೇ ಸ್ಮಾಲ್ ಬುಟ್ಟಾಸ್. ಈಗ ಆ್ಯಸ್ ಯೂಶುವಲ್ ಈ ಥರದ್ದೆಲ್ಲ ತುಂಬ ಸ್ಯಾರೀಸ್ಗಳು ಬಂದಿದೆ. ಸೊ ಈ ಥರ ಸ್ಯಾರೀಸ್ ನೀವು ಯಾರು ಪರ್ಚೇಸ್ ಮಾಡಬೇಕಂದ್ರೆ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಯಾರೀಸ್ಗಳು. ಸೊ 650 ರುಪೀಸ್ಗೆ ವರ್ತ್ ಕ್ವಾಲಿಟಿ ಇದೆ.
ಅದೇನು ಐತ್ರಿ ಕಲರ್.
ಶಾಪ್ನ ವಿಸಿಟ್ ಮಾಡಿ ಚೆಕ್ ಮಾಡಿ. ಆ್ಯಂಡ್ ಇದರಲ್ಲಿ ನಿಮಗೆ ಕಲರ್ಸ್ ಬೇಕಂದರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಇದು ಎರಡು ಕಲರ್ ಇದೆ ಮೇಡಮ್.
ಇದು ಸೇಮ್ ಡಿಸೈನ್ ಬರುತ್ತೆ, ಕಲರ್ ಬೇರೆ ಬರುತ್ತೆ. ಬಟ್ ಇದು ಕಲರ್ ತುಂಬಾ ಚೆನ್ನಾಗಿದೆ ಪರ್ಸ್ನಲ್ಲಿ, ಸೇಮ್ ಕಲರ್.
ಕಲರ್ ಬೇಕು.
ಓಕೆನಾ? 650. ವಾವ್, ನೆಕ್ಸ್ಟ್ ಸ್ಯಾರಿ ನೋಡಿ, ಬ್ಲ್ಯಾಕ್ ಎಷ್ಟು ಚೆನ್ನಾಗಿದೆ.
ಇದು ಮೇಡಮ್
ವಾವ್,
ಸೇಮ್ ಪ್ಯಾಟರ್ನ್ ಮೇಡಮ್. తీసేయండి ಮೇಡಮ್.
ತುಂಬಾ ಚೆನ್ನಾಗಿ.
ಇದು ಯಾವ ಇದು ನೋಡಿ ಮೇಡಮ್.
ಸೊ ಇದು ನೋಡಿ, ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿದೆ. ಇದು ಬ್ಲೌಸ್ ಬರುತ್ತೆ ಈ ಥರ ನಿಮಗೆ ಡಾಟೆಡಲ್ಲಿ.
ಇದು ಪಲ್ಲು ಬರುತ್ತೆ ಮೇಡಮ್. ಇದು
ಹಾಂ, ಇದು ಪಲ್ಲಿ ಥರ ಬರುತ್ತೆ, ಬಾಡಿ ಫುಲ್ ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಮೇಡಮ್ ಇದು ಸ್ಯಾರಿ.
ಹಾಂ ಸೇಮ್ ಬರುತ್ತೆ ಮೇಡಮ್.
ಗೋಲ್ಡ್ ಬಾರ್ಡರ್ ಕೊಟ್ಟಿರೋದ್ರಿಂದ ಬ್ಲ್ಯಾಕ್ಗೆ ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಸಣ್ಣ ಸಣ್ಣ ಇದು ಬ್ಲೌಸ್ ಮೇಡಮ್.
ಬ್ಲೌಸ್ ಥರ ಪ್ಲೇನ್ ಬರುತ್ತೆ.
ಹ್ಞೂ, ಪ್ಲೇನ್.
ಎಷ್ಟು ಮೇಡಮ್ ಇದು ಸ್ಯಾರಿ?
650 ಮೇಡಮ್.
650. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ ಲಿಮಿಟೆಡ್ ಸ್ಟಾಕ್ ಇದೆ. ಇದು ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಯಾರಿಗಾರು ಬ್ಲ್ಯಾಕ್ ಲವರ್ಸ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಬ್ಲ್ಯಾಕ್ ಸ್ಯಾರಿ ನಿಮಗೂ ಇಷ್ಟ ಆಯಿತಾ ಅಂತ. ಸೊ ಇಷ್ಟೇ ಇದು ಸ್ಟಾಕ್ ಇರೋದು.
ಇಷ್ಟು ಸ್ಟಾಕ್ ಇದೆ.
ಸೊ ಬೇಗ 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 ಶಾಪಿಂಗ್ನ ಮಾಡ್ಕೊಳ್ಳಿ ಬ್ಲ್ಯಾಕ್ ಸ್ಯಾರಿ ಬೇಕು ಅಂತ ಅನ್ನೋರು. ಇದರಲ್ಲಿ ಒಂದೇ ಕಲರ್ ಬರೋದು ಅಥವಾ ಸೇಮ್ ಪ್ಯಾಟರ್ನಲ್ಲಿ ಕಲರ್ಸ್ ಏನೋ ಚೇಂಜ್?
ಹಾಂ, ಇಲ್ಲ ಮೇಡಮ್, ಬೇರೆ ಎರಡೇ ಕಲರ್ ಬರ್ತದೆ, ಯೆಲ್ಲೋ ಕಲರು ಇದು ಸೇಮ್.
ಎಲ್ಲೋ ಮತ್ತು ಇದರಲ್ಲಿ. ಓಕೆ, ಬಟ್ ಎಲ್ಲೋಗಿಂತ ಬ್ಲ್ಯಾಕ್ ತುಂಬ ರಿಚ್ ಆಗಿ ಲುಕ್ ಕೊಡ್ತಾ ಇದೆ.
ಹೌದು,
ಸೊ ಇದು ಸ್ಯಾರಿ ಬಂದ್ಬಿಟ್ಟು ನೋಡಿ, ಬಾರ್ಡರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಇದು ನೋಡಿ ಮೇಡಮ್.
ಆ್ಯಂಡ್ ಇದು ಸ್ವಲ್ಪ ಬ್ರ್ಯಾಶೋ ಥರ ಬರುತ್ತೆ ಕ್ಲಾತ್ ವೈಸ್ ನೋಡೋದಾದರೆ. ಆ್ಯಂಡ್ ಪಲ್ಲು ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ.
ಪಲ್ಲು ಇಲ್ಲಿ ಬರುತ್ತೆ ಮೇಡಮ್.
ಹಾಂ, ಆ್ಯಂಡ್ ಬಾಡಿ ಫುಲ್ ಈ ಥರ ಬರುತ್ತೆ ಸ್ಯಾರಿಗೆ.
ಪಲ್ಲು ಬರುತ್ತೆ ಮೇಡಮ್. ಇದು
ಪಲ್ಲು. ಸೊ ಇದು ಫುಲ್ ಫೇರ್ ಇರೋರು ವೇರ್ ಮಾಡಿದಾಗ ತುಂಬಾ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ. ಇದು ಬ್ಲೌಸ್ ರನ್ನಿಂಗ್ ಬ್ಲೌಸ್ ಬರುತ್ತೆ ಇದಕ್ಕೆ.
ಬ್ಲೌಸ್ ಸೇಮ್ ಬರುತ್ತೆ.
650 ರುಪೀಸಾ?
ಹೌದು ರೀ ಮೇಡಮ್.
650 ರುಪೀಸ್ ಆಗಿರುತ್ತೆ. ಸೊ ಇಷ್ಟು ಸ್ಟಾಕ್ಸ್ ಇದೆ.
ಸ್ಟಾಕ್
ಶಾಪ್ನ ವಿಸಿಟ್ ಮಾಡಿ ಈ ಟೈಪ್ ಸ್ಯಾರೀಸ್ ಎಲ್ಲ ಬೇಕಂದರೆ. ವಾವ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ.
ಇದು ಒಂದು 650 ಮೇಡಮ್.
ಇದು ನೋಡಿ, ಬಾರ್ಡರ್ ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ.
ಸೇಮ್ ಬಾರ್ಡರ್ ಮೇಡಮ್, ದೊಡ್ಡ ಬಾರ್ಡರ್ ಸೇಮ್ ಬಾರ್ಡರ್.
ಹಾಂ, ಸೇಮ್ ಬಾರ್ಡರ್, ಕ್ರಿಸ್ಟಲ್ ಡೋಲಾ ಬರುತ್ತೆ ಇದನ್ನು.
ಹ್ಞೂ, ಹೌದು ರೀ ಮೇಡಮ್.
ತುಂಬಾ ಚೆನ್ನಾಗಿದೆ, ಪ್ಯಾಟರ್ನ್ ವೈಸ್ ಡಿಸೈನ್ ಕೂಡ ಚೆನ್ನಾಗಿದೆ.
ಹ್ಞೂ,
ಬ್ಲೌಸು ಹೇಗೆ ಬರುತ್ತೆ ಮೇಡಮ್ ಇದು?
ಬ್ಲೌಸ್ ಬರುತ್ತೆ ಮೇಡಮ್, ತೋರಿಸಿ ಮಾಡಿರಿ ಮೇಡಮ್. ಹ್ಞೂ, ಪಲ್ಲು ಬರುತ್ತೆ ಮೇಡಮ್.
ಇದು ಪಲ್ಲು, ಬಾಡಿ ಫುಲ್ ಈ ಥರ ಬರುತ್ತೆ.
ಜರ್ಗೆ. ಹಾಂ, ಇಲ್ಲೇ ಬರುತ್ತೆ ಮೇಡಮ್.
ಬಾರ್ಡರ್ ಈ ಥರ ಫ್ಲೋರಲ್ ಪ್ರಿಂಟ್ ಬಂದಿರೋದ್ರಿಂದ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಇದು ಸ್ಯಾರಿ.
ಬ್ಲೌಸ್ ಇಲ್ಲಿ ಬರುತ್ತೆ ಮೇಡಮ್.
ಈ ಥರ ಕ್ರೀಮಲ್ಲಿ ಪ್ರಿಂಟ್ ಬಂದಿದೆ ಬ್ಲೌಸು.
ಹಾಂ, ತೋರಿಸಿ.
ನೈಸ್. ಏನು ಪ್ರೈಸ್ ಬರುತ್ತೆ ಇದು?
650 ಮೇಡಮ್.
650. ಸೊ ಒಂದೇ ರೇಂಜಲ್ಲಿ ಕೊಡ್ತಾ ಇದ್ದಾರೆ ಸ್ಯಾರೀಸ್ ಎಲ್ಲ.
ಹೌದು ರೀ, ಹೌದು,
650 ರುಪೀಸ್ ಕಾಸ್ಟ್ ಆಗುತ್ತೆ ಇದು. ಇದು ಸ್ಯಾರಿ ಲೆಂತ್ ಏನು ಬರುತ್ತೆ ಮೇಡಮ್ ನಿಮ್ಮಲ್ಲಿ?
ಕಷ್ಟ ಆಗುತ್ತೆ ಮೇಡಮ್. 630 ಬರುತ್ತಂತೆ. ಹ್ಞೂ,
630, 6.30 ಬರುತ್ತೆ sari length. Okay okay, next sari ಬಂದ್ಬಿಟ್ಟು ಇದು ಅಷ್ಟೇ ವೈಟ್ ಕಾಂಬಿನೇಷನ್ಸಲ್ಲಿ ಸಾಕಷ್ಟು ಸ್ಯಾರೀಸ್ಗಳನ್ನ ತರಿಸಿದ್ದಾರೆ ಮೇಡಮ್ ಈ ಸರಿ. ಸೊ ಇಲ್ಲಿ ನೋಡ್ಬೋದು, ಅದು ಪ್ಲೇನ್ ಬರ್ತಾ ಇತ್ತು ಡಿಜಿಟಲ್ ಪ್ರಿಂಟಲ್ಲಿ.
ಪ್ಲೇನ್.
ಇದು ಕಂಪ್ಲೀಟ್ ಸ್ಯಾರಿ ಫುಲ್ ಈ ಥರ ಡಿಸೈನ್ ಬಂದಿದೆ ಪಿಕಾಕ್ ಡಿಸೈನಲ್ಲಿ. ಆ್ಯಂಡ್ ಕಲರ್ ವೇರಿಯಂಟ್ಸ್ ಕೂಡ ಇದೆ.
ಹ್ಞೂ, ಇದು ಮೇಡಮ್ ಪಲ್ಲು. ಹ್ಞೂ, ಹೌದು.
ಪಲ್ಲು ಬರುತ್ತೆ ಇದು.
ಹ್ಞೂ, ಪಲ್ಲು ಬರುತ್ತೆ ಮೇಡಮ್.
ಇದು ಡೋಲಾನೇ ಬರುತ್ತಲ್ಲ ಮೇಡಮ್?
ಹ್ಞೂ, ಡೋಲ ಮೇಡಮ್.
ಕ್ರಿಸ್ಟಲ್ ಡೋಲಾ ಬರುತ್ತೆ. ಇದು ರೇಂಜ್ 650ನೇ ಕೊಡ್ತಾ ಇದ್ದೀರಾ?
650 ಮೇಡಮ್.
ವಾವ್, ಸೇಮ್ ಪ್ರೈಸಲ್ಲಿ ಇಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ನ ಕೊಡ್ತಾ ಇದ್ದಾರೆ ಪದ್ಮಾವತಿ ಗಾರ್ಮೆಂಟ್ಸ್ನಲ್ಲಿ, ಬ್ರಾಡ್ವೇ, ಹುಬ್ಳಿ. ನಿಮಗೇನಾದ್ರು ಅಡ್ರೆಸ್ ಕನ್ಫ್ಯೂಸ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ಲೌಸ್ ಈ ಥರ ಬರುತ್ತೆ.
ಬ್ಲೌಸ್ ಇದು ಬರುತ್ತೆ ಮೇಡಮ್.
ವಾವ್, ಬ್ಲೌಸ್ ತುಂಬಾ ಚೆನ್ನಾಗಿದೆ ಇದು. 650 ರುಪೀಸ್ ಆಗಿರುತ್ತೆ ಸ್ಯಾರಿ. ಸೊ ಇದೆಲ್ಲ recent cotton sarees, Mulmul cotton sarees.
ಹೌದು madam.
So ಇದೆಲ್ಲ ನೀವು ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಹೋಲ್ಸೇಲ್ ಶಾಪ್ಸಲ್ಲಿ ಹೋಲ್ಸೇಲ್ ಪ್ರೈಸೇ ನಿಮಗೆ 900 ರುಪೀಸ್ ಇರುತ್ತೆ. ಬಟ್ ರೀಟೇಲ್ ಶಾಪಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಮಲ್ಮಲ್ ಕಾಟನ್ ಸ್ಯಾರೀಸ್ನ ಕೊಡ್ತಾ ಇದ್ದಾರೆ. ಜಸ್ಟ್ 900 ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ನ ಕೊಡ್ತಾ ಇದ್ದಾರೆ. ಸೊ ಬೇಗ ಬೇಕಂದರೆ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅದರ್ವೈಸ್ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟೊಂದು ವೆರೈಟೀಸ್ ಇದೆ. ಮೇಡಮ್, ಇದು ಓಪನ್ ಮಾಡಲಿಕ್ಕಾಗುತ್ತಾ?
ಹ್ಞೂ, ಮಾಡೋದು ಇದು ಮೇಡಮ್, ಓಪನ್ ಮಾಡೋದು ಇದೇ చేస్తాను.
ಎಷ್ಟು ಸಾಫ್ಟ್ ಇದೆ ಅಂದರೆ ಗಾಯ್ಸ್, ನಿಜವಾಗ್ಲೂ ಸಮ್ಮರ್ಗೆ ಮಲ್ಮಲ್ ಕಾಟನ್ ಅಂದರೆ ನಾವು ಹೇಳೋದೇ ಬೇಡ, ಅಷ್ಟು ಸಾಫ್ಟ್ ಬರುತ್ತೆ.
ಸಾಫ್ಟ್ ಬರುತ್ತೆ ಮೇಡಮ್.
ಜಸ್ಟ್ 900 ರುಪೀಸ್ಗೆ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ ಆಫರ್ ಮಾಡಿದ್ದಾರೆ. ಬ್ಯೂಟಿಫುಲ್ ಸ್ಯಾರಿ ಅಂತಲೇ ಹೇಳ್ಬೋದು,
ಮೇಡಮ್
ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇವಾಗ ಈ ಥರ ಮಲ್ಮಲ್ ಕಾಟನ್ ಸ್ಯಾರೀಸ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಮಾಡೆಲ್ಸ್ ಎಲ್ಲ ಸಾಕಷ್ಟು ಜನ ವೇರ್ ಮಾಡ್ತಾ ಇರ್ತಾರೆ. ಸೊ ಅವಾಗ ನಮಗೂ ಕೂಡ ಇಂಪ್ರೆಸ್ ಆಗುತ್ತೆ ಈ ಥರ ಸ್ಯಾರೀಸ್ ಎಲ್ಲ ವೇರ್ ಮಾಡಬೇಕಂತ.
ಇದು ಮೇಡಮ್ ಪಲ್ಲು ಬರುತ್ತೆ ಮೇಡಮ್.
ಹಾಂ, ಪಲ್ಲು ಈ ಥರ ಬರುತ್ತೆ.
ಇದು ಪಲ್ಲು ಬರುತ್ತೆ ಮೇಡಮ್.
ಆ್ಯಂಡ್ ಎಷ್ಟೊತ್ತು ಬೇಕಾದ್ರೂ ಕ್ಯಾರಿ ಮಾಡ್ಬೋದು ಈ ಥರ ಸ್ಯಾರೀಸ್ ಎಲ್ಲ.
ಭಾಳ ಸ್ಮೂತಾಗಿ ಬರುತ್ತೆ ಮೇಡಮ್.
ತುಂಬ ಸಾಫ್ಟ್ ಇದೆ. ಮಲ್ಮಲ್ ಕಾಟನ್ ಅಂದರೆ ನಾವು ಅದ್ರ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡಬೇಕಾಗೇ ಇಲ್ಲ, ಅದೇ ಹೇಳ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಥರ ಬ್ಲೌಸ್ ನಿಮಗೆ ಸಪ್ರೇಟ್ ಬರುತ್ತೆ, ನೀವು ಇಲ್ಲಿ ನೋಡ್ಬೋದು ಈ ಥರ ಬ್ಲೌಸ್ ಬರುತ್ತೆ.
ಹ್ಞೂ, ಬ್ಲೌಸ್ ಇಲ್ಲಿ ಬರುತ್ತೆ ಮೇಡಮ್.
900 ರುಪೀಸ್ ಅಲ್ಲ ಮೇಡಮ್ ಇದು?
ಹ್ಞೂ, ಹೌದು ರೀ ಮೇಡಮ್. ఒక మీటర్ రాదనుకుంటా, ఇది అర్ధ మీటర్ వచ్చు.
ಸೊ ನೀವು ಈ ಕಲೆಕ್ಷನ್ಸ್ನ ಫೆಸ್ಟಿವಲ್ ಕಲೆಕ್ಷನ್ಸ್ ಅಂತ ಹೇಳಿ 900ಗೆ ಕೊಡ್ತಾ ಇದ್ದಾರೆ. ನೀವು ವಿಡಿಯೋ ನೋಡಿ ಬೇಗ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ, ಅದರ್ವೈಸ್ ಪ್ರೈಸ್ ಚೇಂಜ್ ಆಗುತ್ತೆ. ಈಗ 15 ಡೇಸ್ 1 ಮಂತ್ ನೀವು ಲೇಟ್ ಮಾಡ್ತೀನಿ ಅಂದರೆ ಪ್ರೈಸ್ ಸ್ವಲ್ಪ ವೇರಿ ಆಗುತ್ತೆ. ಸೊ ಫೆಸ್ಟಿವಲ್ ಕಲೆಕ್ಷನ್ಸ್ ಇರೋದ್ರಿಂದ ಈ ಪ್ರೈಸಲ್ಲಿ ಇವ್ರು ಹೇಳ್ತಾ ಇದ್ದಾರೆ. ಸೊ ಇನ್ನು ಇಷ್ಟು ಕಲರ್ಸು ಡಿಸೈನ್ಸ್ ಎಲ್ಲ ನಿಮಗೆ ಅವೈಲೇಬಲ್ ಇದೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲೆಕ್ಷನ್ಸು. ಬಟ್ ನಾನು ಎಲ್ಲ ಸ್ಯಾರಿನೂ ಓಪನ್ ಮಾಡಿಸ್ತಾ ಇಲ್ಲ, ಒಂದು ಸ್ಯಾರಿನ ಅವ್ರು ಓಪನ್ ಮಾಡಿ ತೋರಿಸಿದ್ದಾರೆ. ಸೇಮ್ ಅದೇ ಥರ ಬ್ಲೌಸ್ ಬರುತ್ತೆ ಎಲ್ಲದಕ್ಕೂ. ಸೊ ನೀವು ಡಿಸೈನ್ಸ್ನ ನೋಡ್ಕೊಳ್ಳಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ವೆರೈಟೀಸು ಪ್ರೈಸಸ್ಸು ನಿಮಗೆಲ್ಲ ಚೆನ್ನಾಗಿದೆ ಅಂತ ಅನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ.
ಇಷ್ಟಿದೆ ಮೇಡಮ್ ಇದು.
ಅದಷ್ಟೇ ಅಲ್ಲದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ.
ಇಷ್ಟಿದೆ ಮೇಡಮ್.
ಸೊ ನೆಕ್ಸ್ಟು ಯಾರಾದರೂ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು ಮತ್ತು ನಮ್ಮ ಥರ ಹೌಸ್ ವೈಫ್ಸು ಈ ಥರ ಹಾಫ್ ಸ್ಯಾರೀಸ್ನ ವೇರ್ ಮಾಡ್ತೀನಿ ಅಂದರೆ ಇದು ಅಷ್ಟೇ ಡೋಲಾ ಸಿಲ್ಕಲ್ಲಿ ಜೈಪುರಿ ಪ್ರಿಂಟ್ಸಲ್ಲಿ ಆಫರ್ಡಬಲ್ ಪ್ರೈಸಸ್ನಲ್ಲಿ ಹಾಫ್ ಸ್ಯಾರೀಸ್ನ ಕೊಡ್ತಾ ಇದ್ದಾರೆ.
ಇದೆ ಮೇಡಮ್, ಜಗ್ಗಿ ಬೇಕಂದರೆ ಇದೆ.
ಓಪನ್ ಮಾಡ್ತೀರಾ ಮೇಡಮ್?
ಹ್ಞೂ, ಮಾಡ್ತೀನಿ.
ಒಂದು ಓಪನ್ ಮಾಡಿ ತೋರಿಸಿ ಮೇಡಮ್.
ಲಂಗ ಟಿಚಿಂಗ್ ಬರುತ್ತೆ ಮೇಡಮ್ ಇದು.
ಸೆಮಿ ಸ್ಟಿಚ್ ಬರುತ್ತೆ ಇದು.
ಸ್ಟಿಚ್ ಬರುತ್ತೆ ರೀ.
ಕಲರ್ ಕೂಡ ತುಂಬಾ ಚೆನ್ನಾಗಿದೆ ಇದು. ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಮೇಡಮ್ ಇದು?
1000 ಮೇಡಮ್.
1000 ರುಪೀಸ್ಗೆ. ವಾವ್, ತುಂಬಾ ಚೆನ್ನಾಗಿದೆ ಕಲರು. ಬ್ಲೌಸ್ ಹೇಗೆ ಬರುತ್ತೆ ಮೇಡಮ್ ಇದು?
ಬ್ಲೌಸ್ ಎಲ್ಲಿ ಬರುತ್ತೆ ಮೇಡಮ್ ಇದು?
ಹಾಂ, ಈ ಥರ ಬ್ಲೌಸ್ ಬರುತ್ತೆ. ಇದಕ್ಕೆ ದಾವಣಿ ಹೇಗೆ ಬರುತ್ತೆ?
Same madam.
ದಾವಣಿನೂ ಪ್ರಿಂಟ್ ಬರುತ್ತೆ.
ಪ್ರಿಂಟ್ ಬರುತ್ತೆ ಮೇಡಮ್. ಬ್ಲೌಸ್ ಹೆಂಗೆ ಇರುತ್ತೆ ಹಂಗೆ ಇರುತ್ತೆ ಮೇಡಮ್. ಸೇಮ್
1000 ರುಪೀಸ್ ಆಗಿರುತ್ತೆ ಇದ್ರ ಕಾಸ್ಟು.
ಮೇಡಮ್. ಈ ಟೈಪ್ ಬರುತ್ತೆ.
ಇದು ಕೂಡ ಅಷ್ಟೇ ತುಂಬ ಲೆಂತ್ ಇದೆ, ವಿಡ್ತು ಕೂಡ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಪರ್ಚೇಸ್ ಮಾಡ್ಬೋದು 1000 ರುಪೀಸ್ಗೆ. ತುಂಬಾ ಆಫರ್ಡಬಲ್ ಪ್ರೈಸ್ನಲ್ಲಿ ಕೊಡ್ತಾ ಇದ್ದಾರೆ ಪದ್ಮಾವತಿ ಗಾರ್ಮೆಂಟ್ಸ್ನಲ್ಲಿ. ಸೊ ಬೇಗ ಬೇಗ ಶಾಪ್ನ ವಿಸಿಟ್ ಮಾಡಿ. ಈ ಥರ ಕಲೆಕ್ಷನ್ಸ್ ನಿಮಗೂ ಬೇಕಂದರೆ. ಇದರಲ್ಲಿ ಇನ್ನೂ ಎಷ್ಟು ಕಲರ್ಸ್ ಇದೆ ಮೇಡಮ್?
ಕಲರ್ಸ್ ಭಾಳ ಇದೆ ಮೇಡಮ್, ಸ್ಟಾಕ್ ಇದೆ ಭಾಳ ಭಾಳ
ಹಾಂ, ಇದು ಬಾಂದಿನಿ ಪ್ರಿಂಟಲ್ಲಿ ಇದೆ ನೋಡಿ. ಇದೊಂದು ಓಪನ್ ಮಾಡಿ ಮೇಡಮ್. ಇದು ಬಾಂದಿನಿ.
ಇಷ್ಟಿದೆ ಮೇಡಮ್. ಇದು ನೋಡಿರಿ ಮೇಡಮ್, ಈ ಟೈಪ್ ಬರುತ್ತೆ ಬ್ಲೌಸ್ ಈ ಟೈಪ್.
ಸೇಮ್ ಎಲ್ಲ 1000 ರೇಂಜ್ ಎಲ್ಲ.
ಹಾಂ ಮೇಡಮ್, ಸೇಮ್ ರೇಟ್.
ಬ್ಲೌಸ್ ಈ ಥರ ಬರುತ್ತೆ. ದಾವಣಿ ಹೀಗೆ ಬರುತ್ತೆ.
ಮೇಡಮ್ ನೋಡಿರಿ.
ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ಆರಾಮ್ಸೆ ಬಂದು ಪರ್ಚೇಸ್ ಮಾಡ್ಬೋದು. ನಾವು ಸ್ಟಿಚ್ ಮಾಡಿದಾಗ ಈ ಥರ ಬರುತ್ತೆ ಇದು, ನೀವು ನೋಡ್ಬೋದು.
ಇಲ್ಲ, ಸ್ಟಿಚಿಂಗೇ ಬರುತ್ತೆ ಮೇಡಮ್ ಇದು. ಲಂಗ ಟಿಚಿಂಗ್ ಬರುತ್ತೆ.
ಬ್ಲೌಸ್ ಅಷ್ಟೇ ನಾವು ಸ್ಟಿಚ್ ಮಾಡಿಸ್ಕೋಬೇಕಾಗಿರುತ್ತೆ, ಸೆಮಿ ಸ್ಟಿಚ್ಡ್ ಇರುತ್ತೆ.
ಸ್ಟಿಚ್ ಮಾಡ್ಬೋದು.
ಸೊ ಈ ಥರ ಕ್ಯಾಟ್ಲಾಗ್ ನೋಡಿ, ಇನ್ನೂ ಕಲರ್ಸ್ಗಳು ತುಂಬಾ ಇದ್ದಾವೆ, ಸಾಕಷ್ಟು ವೆರೈಟೀಸ್ ಇದೆ. ಇದೊಂದು ಗ್ರೀನ್ ಓಪನ್ ಮಾಡ್ತೀರಾ ಮೇಡಮ್?
ಇದು ಸೇಮ್ ಇರುತ್ತೆ ಮೇಡಮ್.
ಗ್ರೀನು ತುಂಬ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ ಅಂತಾರಲ್ಲ, ಆ ಶೇಡಲ್ಲಿ ಬರುತ್ತೆ ಇದು ಬ್ಲೌಸು.
ಬ್ಲೌಸ್. ಹಾಂ ಮೇಡಮ್,
ಇದು ದಾವಣಿ ಬರುತ್ತೆ ಈ ಥರ. ಬ್ಲೌಸು ಸೇಮ್ ಇದೇ ಥರ ಬಾಟಲ್ ಗ್ರೀನಲ್ಲಿ ಬರುತ್ತೆ ಬ್ಲೌಸು.
ಇದು ಬ್ಲೌಸ್ ಮೇಡಮ್ ಸೇಮ್.
1000 ರುಪೀಸ್.
ಇದು ತೋರಿಸ್ಲಾ ಮೇಡಮ್?
ಆ್ಯಂಡ್ ಸಾಕಷ್ಟು ಜನ ಪಾರ್ಟಿ ವೇರ್ ಸ್ಯಾರೀಸ್ನ ಕೇಳ್ತಾ ಇದ್ರಿ. ಬಿಲೋ 1000 ಪಾರ್ಟಿ ವೇರ್ ಕಲೆಕ್ಷನ್ಸ್ ಬೇಕು ಅಂತ ಕೇಳ್ತಾ ಇದ್ರಿ. ನೀವು ಇಲ್ಲಿ ನೋಡ್ಬೋದು, ಬ್ಯೂಟಿಫುಲ್ ಪಾರ್ಟಿ ವೇರ್ಸ್ನ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದಾರೆ ಪದ್ಮಾವತಿ ಗಾರ್ಮೆಂಟ್ಸ್ನಲ್ಲಿ. ಆ್ಯಂಡ್ ನೀವು ನೋಡ್ಬೋದು, ಆ ಫ್ಲೋರಲ್ ಪ್ರಿಂಟ್ ಇರ್ಬೋದು ಆ್ಯಂಡ್ ಸ್ಯಾರಿ ಕ್ಲಾತ್ ಮೆಟೀರಿಯಲ್ ಇರ್ಬೋದು, ತುಂಬಾ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ ಇದು. ಸೊ ಸ್ಯಾರಿ ಫುಲ್ ಈ ಥರ ಬರುತ್ತೆ, ಬ್ಲೌಸ್ ಈ ಥರ ಪ್ಲೇನ್ ಬರುತ್ತೆ.
ಬ್ಲೌಸ್ ನೋಡಿ ಮೇಡಮ್,
ಸೈಡಲ್ಲಿ ಅಷ್ಟೇ ನಿಮಗೆ ಈ ಥರ ಸ್ಟೋನ್ಸ್ ವರ್ಕ್ ಬರುತ್ತೆ. ಪಾರ್ಟಿ ವೇರ್ ಸ್ಯಾರಿ ಜಸ್ಟ್ 800 ರುಪೀಸ್ಗೆ ಸ್ಯಾರಿನ ಆಫರ್ ಮಾಡಿದ್ದಾರೆ ರಂಜಾನ್ ಆ್ಯಂಡ್ ಯುಗಾದಿ ಫೆಸ್ಟಿವಲ್ ಕಲೆಕ್ಷನ್ಸಲ್ಲಿ. ಸೊ ನೀವು ಬೇಕಂದರೆ ಬೇಗ ವಿಸಿಟ್ ಮಾಡಿ ನೋಡಿ.
ಕಲೆಕ್ಷನ್ ಇಷ್ಟಿದೆ ಮೇಡಮ್.
ಇಷ್ಟು ಲಿಮಿಟೆಡ್ ಸ್ಟಾಕ್ಸ್ ಇದೆ, ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಯಾವುದು ಕಲರ್ ಇಷ್ಟ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಪರ್ಚೇಸ್ ಮಾಡಿ. ಇದರಲ್ಲಿ ನಿಮ್ಗೆ ಯಾರಿಗಾರು ಇನ್ನೂ ಕಲರ್ಸ್ ಏನಾದ್ರು ಬೇಕಂದರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ನೀವು ನೋಡ್ಬೋದು.
ಹ್ಞೂ
ಎಷ್ಟು ಕಲರ್ಸ್ ಬರುತ್ತೆ ಇದರಲ್ಲಿ? ಆಲ್ಮೋಸ್ಟ್ ಒಂದು 8 ಕಲರ್ಸ್ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಹಾಂ, ಇದೆ ಮೇಡಮ್.
ಸೊ ಇದೆಲ್ಲ ರೀಸೆಂಟ್ ಪಾರ್ಟಿ ವೇರ್ ಕಲೆಕ್ಷನ್ಸ್ ಆಗಿರುತ್ತೆ. ಇದರಲ್ಲಿ 8 ಕಲರ್ಸ್ ಅವೈಲೇಬಲ್ ಇದೆ. 800 ರುಪೀಸ್ಗೆ ನಿಮಗೆ ಸ್ಯಾರಿನ ಕೊಡ್ತಾ ಇದ್ದಾರೆ ಪದ್ಮಾವತಿ ಗಾರ್ಮೆಂಟ್ಸ್, ಬ್ರಾಡ್ವೇ, ಹುಬ್ಳಿಯಲ್ಲಿ. ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಮೇಡಮ್ sareescollections ಅಂತೂ. ಸೊ ಇದು ಅಷ್ಟೇ ಎಲ್ಲ ಪಾರ್ಟಿ ವೇರ್ ಕಲೆಕ್ಷನ್ಸ್ ಆಗಿರುತ್ತೆ.
ಹಾಂ, ಪಾರ್ಟಿ ವೇರ್ ಐತೆ ಮೇಡಮ್.
ಇದೆಲ್ಲ ನಿಮಗೆ ಆಲ್ಮೋಸ್ಟ್ ಈ ಥರ ಸ್ಟೋನ್ಸ್ ವರ್ಕ್ ಬರುತ್ತೆ, ಬ್ರಾಶೋದಲ್ಲಿ ಮಾಡಿದ್ದಾರೆ ಇದನ್ನು. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ನಿಮಗೆ ಕಲರ್ಸ್ ಬೇಕಂದರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಕಲರ್ಸ್ ತೋರಿಸ್ಲಿ ಮ್ಯಾಮ್?
ಸೊ ಇದರ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು 800 ರುಪೀಸಲ್ಲಿ ನಿಮಗೆ ಸಿಗ್ತಾ ಇದೆ ಈ ಸ್ಯಾರೀಸ್ ಎಲ್ಲ. ಸೊ ನೆಕ್ಸ್ಟ್ ಸ್ವಲ್ಪ ಹೆವಿ ಪಾರ್ಟಿ ವೇರ್ಸ್ ಬೇಕಂದರೆ ಹೆವಿ ಪಾರ್ಟಿ ವೇರ್ ಕೂಡ ತರಿಸಿದ್ದಾರೆ. ಇದು ಅಷ್ಟೇ ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ಜಸ್ಟ್ 800 ರುಪೀಸ್ಗೆ ಸೇಮ್ ಸೇಮ್ ಪ್ರೈಸಲ್ಲಿ ಸಾಕಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ನಿಮಗೆ ಪದ್ಮಾವತಿ ಗಾರ್ಮೆಂಟ್ಸಲ್ಲಿ ಸಿಗುತ್ತೆ.
ಮೇಡಮ್, ಇದು ಬರುತ್ತೆ
ಇಲ್ಲಿ ನೀವು ನೋಡ್ಬೋದು. ಓಪನ್ ಮಾಡಿ ಮೇಡಮ್ ಸ್ಯಾರಿ.
ಮೇಡಮ್. ಇದು ಪಲ್ಲು ಬರುತ್ತೆ ರೀ, ಪಲ್ಲು.
ಸೆಂಟ್ರಲ್ಲಿ ಕೂಡ ಈ ಥರ ಸ್ಟೋನ್ ವರ್ಕ್ ಬರುತ್ತೆ.
ಹ್ಞೂ
ಬ್ಲೌಸ್ ಸೇಮ್ ರನ್ನಿಂಗೇ ಬರುತ್ತೆ.
ಹಾಂ, ರನ್ನಿಂಗ್ ಬರುತ್ತೆ ಮೇಡಮ್. ಇದು ಸಣ್ಣ ಬಾರ್ಡ್ರ್ ಬರುತ್ತೆ ಮ್ಯಾಮ್.
ಸೆಲ್ಫ್ ಬ್ಲೌಸ್ ಬರುತ್ತೆ. ಸ್ಲೀವ್ಸ್ಗೆ ಈ ಥರ ಬರುತ್ತೆ ಪಿಕಾಕ್. 800 ರುಪೀಸ್ ಇದು ಕಾಸ್ಟ್.
ಹೌದು ರೀ ಮೇಡಮ್. ಕಲರ್ಸ್ ಇಷ್ಟು ಸರ್.
ಇದರಲ್ಲಿ ಕಲರ್ಸ್ ಬೇಕಂದರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಚೆಕ್ ಮಾಡ್ಕೊಳ್ಳಿ.
ಕಲರ್ಸ್ ಇದೆ ಮೇಡಮ್. ತೆಗೆದು
ನೆಕ್ಸ್ಟ್ ಪಾರ್ಟಿ ವೇರಲ್ಲಿ ನೀವು ನೋಡ್ಬೋದು, ಇದೆಲ್ಲ ಸ್ಟೋನ್ಸ್ ವರ್ಕ್ ಬಂದಿದೆ, ಹೆವಿ ಇದೆ ಸ್ವಲ್ಪ ಸ್ಯಾರಿ ಬಂದ್ಬಿಟ್ಟಿದ್ದು. ಸ್ಯಾಟಿನ್ ಬರುತ್ತೆ ಪಾರ್ಟಿ ವೇರಲ್ಲಿ, ಸ್ವಲ್ಪ ಕಟ್ ವರ್ಕ್ ಕೂಡ ಮಾಡಿದ್ದಾರೆ ಈ ಥರ ಪಲ್ಲುಗೆ. ಆ್ಯಂಡ್ ಸ್ಯಾರಿ ಫುಲ್ ಈ ಥರ ಸೈಡ್ಸ್ ಕಟ್ ವರ್ಕ್ ಬರುತ್ತೆ. ಕಲರ್ಸ್ ನಿಮಗೆ ಅವೈಲೇಬಲ್ ಇರುತ್ತೆ. ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಮೇಡಮ್?
ಕಲರ್ ಇದು 800 ಮೇಡಮ್.
800. ವಾವ್, 800ರಲ್ಲಿ ಎಷ್ಟು ಪಾರ್ಟಿ ವೇರ್ ಕಲೆಕ್ಷನ್ಸ್ಗಳು ಸಿಗ್ತಾ ಇದೆ.
ಇದು ನೋಡಿರಿ, ಅಲ್ಲೆಲ್ಲ ಡಿಸೈನ್ ಬರುತ್ತೆ ರೀ, ಫ್ಲವರ್.
ಬಾಡಿ ಫುಲ್ ಈ ಥರ ಬರುತ್ತೆ. ಆ್ಯಂಡ್ ಸ್ಯಾರಿ ಕೂಡ ಹೆವಿ ಇದೆ ಇದು. ಬ್ಲೌಸ್ ಹೇಗೆ ಬರುತ್ತೆ ಮೇಡಮ್ ಇದು? ಪ್ಲೈನ್ ಬ್ಲೌಸೇ ಬರುತ್ತಲ್ಲ,
ಇಲ್ಲ, ಡಿಸೈನ್ ಬರುತ್ತೆ.
ಡಿಜಿಟಲ್ ಪ್ರಿಂಟ್ ಬಂದಿದೆ ಬ್ಲೌಸ್ಗೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದ್ರಲ್ಲಿ ನಿಮಗೆ ಕಲರ್ಸ್ ಬೇಕಂದರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಇಷ್ಟು ಕಲರ್ ಇದೆ ಮೇಡಮ್.
ಅಪ್ ಟು ನಿಮಗೆ 6 ಕಲರ್ಸ್ ಅವೈಲೇಬಲ್ ಇರುತ್ತೆ ಈ ಥರ ಪಾರ್ಟಿ ವೇರ್ ಕಲೆಕ್ಷನ್ಸಲ್ಲಿ.
ಆಯ್ತು ಮೇಡಮ್.
ಓಕೆ, ಪಾರ್ಟಿ ವೇರಲ್ಲಿ ಇವಾಗ ನಾವು ಏನು ಕಟ್ ವರ್ಕ್ ನೋಡಿದ್ವಿ ಅದರಲ್ಲಿ ಇನ್ನೊಂದು ವೆರೈಟಿ ಕೂಡ ಇದೆ, ನೀವು ನೋಡ್ಬೋದು. ಆ್ಯಂಡ್ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಈ ಥರ ಸ್ಟೋನ್ಸ್ ವರ್ಕ್ ಬಂದಿದೆ, ಕಟ್ ವರ್ಕ್ ಬಂದಿದೆ.
ಫಾಲ್
ಆ್ಯಂಡ್ ಸ್ಯಾರಿ ಕಂಪ್ಲೀಟ್ ಸಾಫ್ಟ್ ಇದೆ ಇದು ಸ್ಯಾಟಿನಲ್ಲಿ.
ಅಲ್ಲೆಲ್ಲಿ ಸ್ಟೋನ್ಸ್ ಬರುತ್ತೆ.
ಇದು ಪ್ರೈಸ್ ರೇಂಜ್ ಏನು ಬರುತ್ತೆ ಮೇಡಮ್?
800 ಮೇಡಮ್.
800. ಸ್ಯಾರಿ ಫುಲ್ ಈ ಥರ ಸ್ಮಾಲ್ ಸ್ಮಾಲ್ ಸ್ಟೋನ್ಸ್ ವರ್ಕ್ನ ಮಾಡಿದ್ದಾರೆ.
ನೀವು ಯಾವುದೇ ವೆರೈಟಿ ಸ್ಯಾರಿನ ಪರ್ಚೇಸ್ ಮಾಡಿದ್ರೂ ಕೂಡ ಯಾವುದು ಹೈ ರೇಂಜಡ್ ಸ್ಯಾರೀಸ್ ಅಂತೂ ನಿಮಗೆ ಹೈ ಪ್ರೈಸ್ ಇಲ್ಲ. ಎಲ್ಲ ಕೂಡ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿದೆ, ಪ್ರೈಸ್ ಕೂಡ ರೀಸನಬಲ್ ಪ್ರೈಸ್ನಲ್ಲಿ ಕೊಡ್ತಾ ಇದ್ದಾರೆ.
ಬ್ಲೌಸ್ ಮೇಡಮ್.
ಡಿಜಿಟಲ್ ಪ್ರಿಂಟ್ ಬಂದಿದೆ ಬ್ಲೌಸು.
ಕಲರ್ಸ್ ನಾಲ್ಕು ಕಲರ್ಸ್ ಬರುತ್ತೆ ಮೇಡಮ್.
ಇದರಲ್ಲಿ 3 ಕಲರ್ಸ್ ಅವೈಲೇಬಲ್ ಇರುತ್ತೆ. 3 ಕಲರ್ಸ್ ಅಷ್ಟೇ ಅಲ್ಲ ಇದರಲ್ಲಿ.
ನಾಲ್ಕು.